ಕೊಳೆ ಬಿದ್ದು ಹಾಕಿಲ್ಲ ಅವ.
ಅದು
ಒಳಗ್ ಗುಲ್ಗುಚ್ಚಿ ಆಗೋಣ ಹಾಕ್ಯಾನ.
ಮೂರು ಮಂದಿಗೆ.
ಸುಮ್ ಕೊಂಡ್ರು ಕೊಟ್ಟಿಲ್ಲ ಅದ.
ಅದ ಹಂಗಲ್ರಿಪ್ಪ.
ಹಾ.
ಸುಮ್ಮ ಕೊಂಡ್ರು ಗುಡಂಗಿಲ್ಲ ಅದು. ಉಪ್ಪು ಉಂಡ ಶರೀರ ಒಳ ಗುಲ್ಗುಚ್ಚಿ ಮಾಡಕ್ ಚಾಲು ಮಾಡ್ತದ.
ಹಾ ಹಾ
ಮಂದಿ ಮನಿಗೆ ಹನಿಕ್ ಹಾಕಿ ಮಗ ಎಲ್ರೆ ಕಾಗಾಳಿ ತಂದಗಿಂದ ಅಂತೇಳಿ ತಿಳ್ಕೊಂಡ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಕ್ಲೋಸರ್ ಗಾಡಿ ತುಂಬಿಕೊಂಡು ಬುತ್ತಿ ಕಟ್ಕೊಂಡು ನನ್ನ ಮನೆಗೆ ಬಂದ ಬಳಕ ನಾ ಎಸ್ ಅಂದಾಗ ಹೊರಗೆ ಇವಂದು ಎಸ್.
ಹಾ. ಹಾ. ಬಂದ. ಇಲ್ಲಾಂದ್ರೆ
ಪೀಚೆ ಸರ್ಕೋ, ಗಾಡಿ ಲೇಕೆ ತೆರ ಗರ್ಕೋ, ಕೇಳಲೆ ಕಣದಾಳ ಬಾಡ್ಕೋ.
ಹೋತದ ಬಾಡ್ಕೋ.
ಗೊತ್ತೈತಿರಿ.
ಒಮ್ಮೆ ಇದು ಬೇಕಾಗ್ಯದ ನನಗ.
ಅಲ್ಲಿ ಅದನ್ನ ಯಾರು ಕೊಟ್ರು?
ಎಲ್ಲಾರು ತೆಲಿಗೆ ಬಡದ್ರ ಸಾಯ್ತಾರ, ಕೈಗೆ ಬಡದ್ರ ಸಾಯ್ತಾರ, ಕಾಲಿಗೆ ಬಡದ್ರ ಸಾಯ್ತಾರ, ಎದಿಗೆ ಹೊಡೆದ್ರ ಸಾಯ್ತಾರ.
ಏ ಮಹತ್ವ ಮಹತ್ವ ಜಾಗದಾಗ ಹೊಡೆದ್ರು ಸಾಯ್ತು.
ಮಹತ್ವ ಹೊಡ ಜಾಗದೊಳಗೆ ಹೊಡೆದ್ರು ಸಾಯ್ತಾರ.
ಹಾ.
ಭೀಮಗ ದುರ್ಯೋಧನಗ ಲಡಾಯಿ ಆಗಾಗ ತೊಡಿಗೆ ಹೊಡೆದ ಬಳಕ ದುರ್ಯೋಧನ ಸತ್ತಾನ.
ಹಾ. ಹಾ.
ದುರ್ಯೋಧನನ ತೊಡ್ಯಾಗ ಪ್ರಾಣ ಇರ್ಬೇಕಾದ್ರ ಏನ ಕಾರಣಕ್ಕೆ ಅಲ್ಲೇ ಪ್ರಾಣ ಇತ್ತು?
ಹಂಗ
ಏನ ಕಾರಣಕ್ಕತ್ತ? ಅದಕ್ಕೆ ಹಿಂದೆ ಯಾರ ಆಧಾರ ಅದಾರೋ ಏನ ಇಲ್ಲೋ?
ಹಾ.
ಬಂದ್ರ ಹೇಳುದ.
ಬಂದ್ಲಿಕ್ಕ
ಬರ್ಲಿಕ್ಕ ಮೂರು ಸಲ ಮುಕ್ಕುಳಿ ಎಳಿದಿಲ್ಲಿ ರೋಕ್ ಬೈ ಠೋಕ್ ನಾ ಹೇಳ್ತೇನೆ ನಿನಗ.
ಕೊಟ್ಟು ಹೋಗ್ಲಿ ಆ ಕಡೆ.
ಹುಲ್ಲಾಗ ನಾ ಹೊಲಸಿಡಿಸದಂಗ ಮಾಡಬೇಡ. ಇದು ಮಸಬಿನಾಳ ವಿದ್ಯಾನ ಮೇಳ ಅದ.
ಹಾ ಹಾ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದು.
ಕೇಳಬಾರ್ದ ಕೇಳಿದಿವಿ ಅಂದ್ರ ತಟಕ ತಟಕ ಬಿದ್ದಿತ್ತು ಗಂಡ ಹಾಡವ್ರದು.
ಮೂರು ಮಂದಿ ಇವ್ರದ.
ಹಾ ಹಾ ಹಾ.
ಸೋಮ ಅವ್ರ ಅಪ್ಪ ನಡ್ಸ್ಯಾನ ನೋಡ್ರಿ ಒಳಗ ನಾಟಕ.
ಹಂಗ ಅವ ದಿನ ಹಾಕಲಾತೇನ.
ನಾವು ಜರ ಎದ್ದು ನಡ್ಕೋತ ಹೊಂಟಿದೀವ.
ಹಾ.
ಈಕಿ ಹೆಂಗ ಹೊಂಟಾಳ ನೋಡ್ರಿ, ಉಮಾಶ್ರೀ ಹೊಂಟಂಗತ್ತ.
ಹಾ, ಉಮಾಶ್ರೀ ಹೊಂಟಾಳತ್ತ.
ಆಕಿಗಿನ್ನ ಗೊತ್ತಾಗಿಲ್ಲ ತೇರದಾಳ ಊರಾಗ.
ಯಾಕ?
ಉಮಾಶ್ರೀ ಮತ್ತೆ ತೇರದಾಳ ಮಸ್ತ ಕ್ಷೇತ್ರ ಹಾಕಿದಾರ್ಲಿ ಅದೆಲ್ಲ.
ಹಾ ಹಾ.
ಆಕಿ ಗೊತ್ತಾದ್ರ ಇವ್ ಹಾಡು ಪುಣ್ಯ ನೋಡ್ರಿ ಒಂದು.
ಮತ್ ಏನ್ ಹೇಳ್ತಾನ್ರಿ ಅವ?
ಇದೇನು ಸೌಂಡ್ ಮಾರಾಯನ ಚಮ ಚಮ ಮಾಡ್ಲಕ್ ಐತಿ ನೋಡಿ ಇದು.
ಏನು ಕೈ ನಾನು
ಮಾಡ್ಕೊಡ್ಬೇಡಪ್ಪ ಇದಕ್ಕೆ ಹಿಂಗಟ.
ಕೆಲಸ ಅಂದ್ರ ಹೋಗಕಿ ಕುಂಡಿ ಹೊಳ್ಸ್ಯಾಡ್ ಹೋಗ್ಯಾಳ ಇಲ್ಲಿ.
ಹಾ ಹಾ ಹಾ.
ನೀವು ಹಂಗ ಮಾಡಬೇಡ್ರಿ ಅಂತ ಹೇಳ್ತಾವ ನೀವು.
ಏಯ್ ಹುಚ್ಚಪೇಲಿ, ನೀನು ಸಂಗಾಟ ಯಾವ್ದು ಬಂದೈತಿ ಅದ್ರ ಸಂಗಾಟ ಅಟ್ಟ ಮಾತಾಡೋದಕ್ಕಲಿ.
ಹಾ.
ನನಗೆ ಉಳ್ಕಿದವ್ರದ್ದು ಉಸಾಬ್ರಿ ತೆಗಿದು ಬೇಕಾಗಿಲ್ಲ.
ಹಾ.
ನಿನಗ ಎಟ್ಟು ನೀಡೈತಿ ಅಗಲಾಗ ಅಟ್ಟು ಉಣು, ಹಿಂದಿಂದ ಬೇಕಾಗಿಲ್ಲ ನನಗ.
ಹಾ.
ಆ ರಾಧಾವರೇ ಬಂದಿರಬೇಕು.
ಕರೆ ಐತ್ಲ.
ನಾ ಯಾವ ಹೆಣ್ಣ ಮೇಳ ಬಿಟ್ಟು ಕೊಡಂಗಿಲ್ಲ.
ಹಂಗ ಗಂಡ ಮೇಳ ಹೇಳ್ಯಾರ ಅಂದ್ರೆ ಹೆಣ್ಣು ಹೇಳವ್ರಲ್ಲ.
ನಾವು ಹೆಣ್ಣು ಹೇಳೋರಲ್ಲ, ಗಂಡಿನ ಮೇಳ ಮಾತಾಡೋರಲ್ಲ. ಹೆಣ್ಣು ಮೇಳ ಅಲ್ಲ ಅಂದ್ರೆ ಎಲ್ಲ ನನ್ನ ತಾಯಿ ಸಮಾನ, ಯಾರನ್ನೂ ಬಿಟ್ಟು ಕೊಟ್ಟ ಮಾತಾಡಕ್ಕೆ ಅಲ್ಲ ನಾ.
ಹೌದ್.
ಅವು ಹೊಲಸು ಚಟ ನಿಮ್ಮಲ್ಲಿ ಅದಾವ, ಕಣದಾಳದವ್ರಲ್ಲಿ, ನಮ್ಮಲ್ಲಿಲ್ಲ.
ಹಾ.
ಡಪ್ಪ ಬಾರ್ಸಂಗ ಚಟ ಬಿದ್ದೈತಿ ಅದ.
ನಡಿಲಿ ಚೆನ್ನಾಗಿ ಜಗ್ಗಿಡಿ ಹೋಗ್ಲಿ.
ಹಾ.
ಆದಿಯುಗ ಹಿಡದ ಆದಿಶಕ್ತಿ ಇದ್ದಕ್ಕಿ ಏ ಓದಿ ನೋಡವೇದಿನ ಗೊಟ್ಟ, ವಾದ ವಿವಾದ ನಡೆಸಿದಿ ಅಡಮೊಟ್ಟ, ನಿನ್ನಂತ ಕಸುಮುಳ ಹಾಡಂಗ ನೋಡಿನ ಗಟ್ಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಅಂದ್ರ ಏ ಬಲ್ಲವ್ರ ಹೇಳ್ಯಾರ ಅಡಮೋಟ ಕೇಳ ಕಿವಿ ಪಾಟ. ಏ ಕೊಳ್ಳಾಗ ಕಟ್ಯಾರ ಏಳೆಂಟ ಬಡದಾರು ಪರಮ ಜ್ಯೋತಿ ಶಕ್ತಿದಿಂದ ಕೇಳಾಯ್ತೋ ಹ್ಯಾಂಗ, ಪರಂ ಜ್ಯೋತಿ ಶಕ್ತಿದಿಂದ ಹುಟ್ಟಿ ಬಂದ್ರ ಕೇಳೋ ಹ್ಯಾಂಗ, ಹುಟ್ಟಿ ಬಂದ್ರ ಕೇಳೋ.
ಕೇಳು ಹೆಂಗ.
ಪಾತಾಳ ಪಾತಾಳ ಗಣಸಿನ ನೆತ್ತಿ ಮ್ಯಾಗ ಕಾಲು ಕೊಟ್ರ ಬಿಡು ಅದನ್ನು ಕುಡು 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 ಎಲ್ಲವನು ಸೋಂಗ ಆ ಕಡೆ ಚೌಡಿಕೆ ಸೋಂಗ.
ಹಾ ಹಾ ಸಾವಕಾಶ. ಇಲ್ಲ, ಅವನ ಸಂತ ಅವನ ಗತ್ತ ಬೇರೆ ಐತಿ.
ಅವನ ಗತಿ ಹೆಂಗಪ್ಪ?
ಅವನ ಡಪ್ಪಿನ ಗತ್ತ ಯಾರಿಗೆ ಹತ್ತಂಗಿಲ್ಲ ಇಲ್ಲಿ.
ಅದ ಹೆಂಗ್ರಿ?
ಟಂಕ ಟಂಕನಕ ಟಂಕ ಟಂಕನಕ ಆ ಗತ್ತ ಬೇರೆ.
ಸತ್ತವ್ರ ಮುಂದೆ ಅಡಿಗೆ ಬಾರಿಸೋ ಕಂಪನಿ ಮಾಡ್ಲಕ್ ಹೋಗ್ಬೇಡಿ ದಗದ.
ಹಾ, ಏನತ್ತ?
ಅದಕ್ಕೆ ಹೇಳ್ತಾರ ನೋಡೆ, ಆದಿಯುಗ ಹಿಡ್ದ ಆದಿಶಕ್ತಿ ಅದ್ದಕ್ಕೆ ನಾ ಪದ ಹಚ್ಚೇನಿ ನಿರಾಕಾರಕ.
ಹಾ,
ಇದ್ರ ಅಚ್ಚಿ ಕಡೆ ನಿಮ್ಮ ಅಪ್ಪಂದ ಏನ್ರ ತಳ ಇತ್ತಂದ್ರ ಸೋಸ್ಗೊತ್ತ ಬರ್ಬೇಕ.
ಬರ್ಬೇಕಲ್ಲ.
ನಾ ಇಲ್ಲಿ ಹಾಡ್ಲತ್ತಿಲ್ಲ ಈಗ.
ಹಾ,
ಅಂತರಾಳಕದ ನೀ ಬಹಳ ಅಂತರಾಳ ಓದಿಟ್ಟ ನೀ ಪದ.
ಆದಿ
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ಮೊದಲಿದ್ದಕಿನ ಆ ತಾಯಿ ಆಕೆ ಅನಾದಿಕಿನ್ನ ಆದಿಶಕ್ತಿ ಎಲ್ರೆ ಕಮ್ಮಿ ಅಂದ್ರ ನಾವಂದಿಲ್ಲ.
ಆದಿ ಅಂದ್ರೆ ಮೊದಲು ಹಿಡ್ದು. ಹೌದು, ಬಲ್ಲವ್ರ.
ಮತ್ತಿದನೆ ಸಾವಳಗಿ ಮಮ್ಮದ ಸಾಬರ್ ಒಂದು ಮಾತು ಹೇಳ್ಯಾರಿ, ಕೊಳ್ಳಾಗ ಕಟ್ಟ್ಯಾರೋ ಹಳಿ ಮೆಟ್ಟ ತಿಂದಿಯೋ ಯೋಟ.
ಏನತ್ತ? ಹೌದೌದು,
ನಾವಂದಿಲ್ಲಪ್ಪ, ಅವ್ರು ಅಂದಾರ ಅದನ್ನ.
ಕವಿ ಮಂದ ಕವಿ ಮಾಡ್ಯಾನ ಹಂಗ.
ಪರಮ ಜ್ಯೋತಿ ಶಕ್ತಿ ಎಂದ ಪರಬ್ರಹ್ಮ ಹುಟ್ಟಿ ಬಾ, ಏ ಪಾರ್ವತಿ ಮಗನಾದ ನೀಲಕಂಠ, ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ, ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ, ತಗಿ ಬ್ಯಾಡ ತಂಟ.
ನೀಲಕಂಠ
ಏ ಹರದಿ ಹೃದಯದಿ ಹರ ಜನಸಿ ಬಾಂದ, ಏ ನಿನಗೇನ ಗೊತ್ತದು ಗರ್ವೇ ಕೇಳ ಕಿವಿ ಕೊಟ್ಟಾಗಿ. ಏ ನಿನಗೇನ ಗೊತ್ತದು ಗರ್ವೇಷ್ಟ ಕೇಳ.
ಕೇಳ ಕಿವಿ ಕೊಟ್ಟ.
ಶಕ್ತಿ ಜಡಿ ಎಂದ ನಾರಾಯಣ ಹುಟ್ಟಿಯ, ಏ ಶಕ್ತಿ ಪುರಾಣ ಹಿಂಗ ಬರದಿಟ್ಟ, ಆಕೆದಿಂದ ಬ್ರಹ್ಮ ಆದ ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟಪಾಟ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಓದು ನೀ ಸ್ಪಷ್ಟ. ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ನೋಡು ನೀ ಸ್ಪಷ್ಟ. ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ್ತ
ತಾಯಿ ಬಗಲಾಗ ಬಗಲಾಗ ಬಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲಾಗ. 33 ಕೋಟಿ ದೇವತೆಯರೆಲ್ಲ ತಗಲ್ಯಾರ್ತ
ತಾಯಿ ತೊಗಲಾಗ ತೊಗಲಾಗ ತೊಗಲಾಗ
ಆಗಮ ನಿಗಮ ಭೂಗೋಲ ತೊಗಲಾಗ. ಇನ್ನೊಂದು ಮಾತು ಹೇಳ್ಯಾನ ನೋಡ್ರಿ, ಏನಂತ ಹೇಳಿ?
ಏನ?
ಈ ಮಸಬಿನಾಳ ವಿದ್ಯಾನ ಡಪ್ಪಿನ ತೊಗಲು ಕಾಯ್ಬೇಕಾದ್ರ ನಾನು ಬೆಂಕಿ ಬೇಕ್ರಿ ಅತ್ತ.
ಹಾ, ಇವನ್ ಬೆಂಕಿ ಬೇಕತ್ತಿ.
ಅಲ್ಲ, ನಿನಗೆ ಬೆಂಕಿ ಹತ್ತಲಿ?
ಇವನ್ ಬೆಂಕಿಗೆ ಬೆಂಕಿ ಹತ್ತಿ.
ಹಾಂ, ಅಲ್ಲೋ ಲಕ್ಷ್ಮಣ, ಯಾಕಡೆ ಐತಿ ನಿನ್ನ ತಲಿ?
ಹಾ ಹಾ, ಯಾಕ?
ಮಾತು ಮಾತಾಡಿದ್ರ ಮಾತಿನಾಗ ಸಿಗಬಾರದ ಬಂದ.
ಹೌದ್ ಮತ್ತ.
ವಕೀಲ್ಕಿ ಪಾಯಿಂಟ್ ಮಾಡಿರ್ಬೇಕು ಮಾತಾಡಿದ್ರ.
ಹಾ,
ಮಾತಾಡಿದ್ರ ಹೊಳ್ಳಕಿ ಸಿಕ್ಕಿನಲಾಕಿ ಬಾಯಾಗನು ಜ್ಞಾನ ಐತೆ ಇಲ್ಲ?
ಹಗ್ಗ ಕೊಟ್ಟು ಕೈ ಕಟ್ಸ್ಕೊಳ ಇವ್.
ಬೆಂಕಿ ಅಂದ್ರೆ ಹೆಂಗ?
ಹೆಂಗ?
ನಾನು ಬೆಂಕಿ ಅಂದ್ರ ಜಗದಾಗ ಹೆಚ್ಚಿಂದ ಐತಿ.
ಐತಿ ಅತ್ತ.
ಬೆಂಕಿ ಅಂದ್ರ ಆ ಬೆಂಕಿ ಇದ್ದರ್ನ ಡಪ್ಪ ಗರಂ ಆಗ್ತೈತಿ ಅತ್ತ, ಬೆಂಕಿ ದೊಡ್ಡದೈತಿ ಅತ್ತ.
ಹಾ, ಹೌದೌದು,
ನಿನ್ನ ಬೆಂಕಿ ದೊಡ್ಡದಿತ್ತಂದ್ರ ನನ್ನ ನೀರಿಗೆ ಯಾಕೆ ಆರ್ತೈತಿ ಅದ?
ಬಗಕತ್ತ.
ನೀರ್ ಗೊಜನ ತಣ್ಣಗನ ಆಗ್ತೈತ್ರಿ.
ಇವನು ತಣ್ಣಗಾಗತ್ತಾನ.
ಹಾ, ಇವ್ ಮೊದಲ ಆಗ್ಯಾನ.
ಹೆಣ್ಣಿನ ಸ್ವರೂಪದ ನೀರಂದ್ರ ಗಂಗಾನ ಅವತಾರ.
ಹೌದ,
ನೀನಿ ಬೆಂಕಿ ದೊಡ್ಡದಿದ್ರ ನಮ್ಮ ನೀರಿಗೆ ಬೆಂಕಿ ಆರಬಾರ್ದ.
ಹಾ, ಆರ್ಬಾರ್ದಲ್ಲ.
ಮತ್ತು ಇನ್ನೊಂದು ಮಾತು ಹೇಳಿದ್ರಿಪ್ಪ, ಇನ್ನ ಬೆಂಕಿ ದೊಡ್ಡದ ಬರೇ ಅಗ್ನಿದೇವ ಅಷ್ಟ ಅಂದ ಬಿಡಂಗಿಲ್ಲ.
ಏನತ್ತ? ಹಾ ಹಾ ಹಾ,
ಅಗ್ನಿದೇವ ತಟ್ಟ ಅಂದ ಬಿಡ್ತಾರನ?
ಯಾವಾಗ?
ಮನಿ ಒಳಗ ಹೋಮ ಸುಡ್ಲಿ, ಯಜ್ಞ ಮಾಡ್ಲಿ, ಯಜ್ಞ ಯಾಗಾದಿಗಳು ಹೂಡ್ತಾರ.
ಹಾ, ಹುಡ್ತಾರೆ.
ಬರೇ ಒಂದು ಹೋಮ ಸುಡ್ಬೇಕಾದ್ರೂ ಬರೇ ಒಂದು ಸಾಧು ಸತ್ಪುರುಷರ ಪಂಡಿತರಾಗ್ಲಿ ತುಪ್ಪ ಸುರಿಬೇಕಾದ್ರ ಅಗ್ನಿ ಒಳಗೊಂದು ಮಾತು ಹೇಳ್ತಾರ, ಓಂ ಅಗ್ನಿ ಸ್ವಾಹ.
ಏನತ್ತಾರು? ಹ್ಮ್, ಏನತ್ತ? ಹಾ ಹಾ,
ಸ್ವಾಹಾದೇವಿ ಅಂದ್ರ ಅವನು ಹ್ಯಾಣತೇಕಿ ಮತ್ತ ಮ್ಯಾಲ ನಾ ಬೇಕ.
ಅಗ್ನಿ ಹೆಣ್ತಿ. ಹಾ ಹಾ, ಇವನ ಮ್ಯಾಗ.
ಇಲ್ಲಿ ಮ್ಯಾಲ ಬೇಕಂದಿ ಅದಕ್ಕೆ ಕೇಳಿನ.
ಹಂಗಲ್ಲೋಪ, ಅಗ್ನಿ ಸ್ವಾಹ ಅಂತ ಹೇಳಿ ಕರೀತಾರೆ.
ಹಾ ಹಾ. ಹಾ ಹಾ.
ಬರೇ ಅಗ್ನಿಯ ತಟ್ಟ ಅಂದ್ ಬಿಟ್ಟಿಲ್ಲ.
ಅಂದಿಲ್ಲ.
ಅಗ್ನಿ ಅಟ್ಟ ಅಂದ್ ಬಿಟ್ಟಿದ್ರಂದ್ರ ಯಾವ ಪುರಾಣದೊಳಗ ಬರ್ದದ ಹೇಳ.
ಹೇಳ.
ಅಗ್ನಿ ಸ್ವಾಹ.
ಹಾ ಹಾ.
ಸ್ವಾಹ ಅಂದ್ರ ಮ್ಯಾಲ ಅಗ್ನಿದೇವನ ಹ್ಯಾಣತಿ ಬೇಕ.
ಬೇಕ.
ಆ ಸ್ವಾಹಾದೇವಿ ಅವನ ಹ್ಯಾಣ್ತದಾಳಕ್ಕೆ.
ಹಾ ಹಾ ಹಾ.
ನೀ ಏನು ಮಾಡ್ರು ನಿನ್ನ ಬ್ಯಾಳಿ ಬೇಯ್ದು ಬಿರಿ ಅದ.
ಹಾ ಹಾ, ಬೇಯಂಗಿಲ್ಲ.
ಒಳಗೊಂದು ಬೇರೆ ತಂದಾನ್ರಿ ಸುದ್ದಿ.
ಮತ್ತೇನ್ ಹೇಳ್ತಾನು?
ಹಣಿ ಮ್ಯಾಲ ಕುಂಕುಮ, ಕಾಲಾಗ ಕಾಲುಂಗ್ರ, ಕೈಯಾಗ ಬಳಿ.
ಹಾ.
ಹಣಿ ಮ್ಯಾಲ ಕುಂಕುಮ ಹಚ್ಚೇರಿ, ಇಲ್ಲಿ ಯಾವ ಗಂಡದಾನ?
ಹಾ, ಮತ್ತೊಬ್ಬ ಗಂಡ.
ನೆತ್ಯ ಕುಂಕುಮ ಹಚ್ಚೇರಿ, ಅಲ್ಲಿ ಯಾವ ಗಂಡದಾನ?
ಏಸ್ ಮಂದಿ ಇವ್ರ ಗಂಡ್ರ ಹಂಗ?
ಇವ್ರು ಮೂರು ಮಂದಿ ಗಂಡ್ರಯಪ್ಪ.
ಹ್ಮ್ ಹ್ಮ್, ಇರ್ಲಿ ಇರ್ಲಿ.
ಅಲ್ಲ, ಹಣಿ ಮ್ಯಾಲ ಕುಂಕುಮ ಐತಿ, ಅಲ್ಲಿ ಗಂಡ ಯಾವ?
ಹಾ.
ಹಣಿ ಮ್ಯಾಗ ಯಾಕೆ ಕುಂಕುಮ ಹಸ್ತೀರಿ ಅಂತ ಕೇಳ್ತಾನ.
ಮತ್ತ ಬೇತಲ್ದಾಗ.
ಮತ್ತ ಬೇತಲದೊಳಗೆ ಈಗ ನಮ್ಮ ಹೆಣ್ಮಕ್ಳ ನೆತ್ತಿ ಒಳಗ ಕುಂಕುಮ ಹಚ್ತಾರಲ್ಲ ಇಲ್ಲಿ, ಅಲ್ಯಾಕ ಕುಂಕುಮ ಹಚ್ತೀರಿ, ಅಲ್ಲಿ ಗಂಡ ಯಾವದಾನ ಅಂತ ಕೇಳತ್ಯಾನ.
ಹಾ. ಮತ್ ತುರುವಿನ್ಯಾಗ ಒಂದು
ತುರುಬಿನ್ಯಾಗ ಹೂವಿನ ಮಾಲಿ ಹಾಕ್ತೀರಿ, ಅಲ್ಲಿ ಯಾವ ಗಂಡದಾನ ಅಂತ ಕೇಳತ್ಯಾನು.
ಏ
ಮೂರು ಪ್ರಶ್ನೆ ಏನಕ ಒಂದ್ ಬಿಡುಗಡೆ ಮಾಡಿ ಅದನ್ನ ಹಿಡಿದ್ರೆ ಇದನ್ನ ಮೂರು ಹಿಡಿದ್ರೆ ನಾಲ್ಕು ಅದು. ಹೇಳ್ತಾನೆ ಕೇಳ ಲಕ್ಷ್ಮಣ.
ಹೇಳ.
ನೆತ್ಯಾಗ ಯಾಕ ಕುಂಕುಮ ಹಚ್ತಾರು?
ಯಾಕ?
ಜೀವ ಬಂದ ಶರೀರ ಒಳಗ ಕೂಡ್ಕೋಬೇಕಾದ್ರ ನೆತ್ತಿ ದ್ವಾರದಿಂದ ಬಂದ ಕೂಡ್ತದ ಶರೀರ ಒಳಗ ಜೀವ ಕೂಡ್ಬೇಕಾದ್ರ.
ಆ ದ್ವಾರಿನ ಪೂಜೆ ಆಕತಿ.
ಆ ದ್ವಾರಕ್ಕ ಪೂಜೆ ಆಗತೈತಿ.
ಹಾ, ಇವ್ ನೆತ್ತಿಲೇ ಬಂದಿಲ್ಲ ಇವಂಗ.
ಹಾ.
ಇವ್ ಹೆಣ್ಮಕ್ಳ ನೆತ್ತಿಗೆ ಎಣ್ಣೆ ಉಣಸ್ಯಾರಿಲ್ಲ ಎಂಬಲ್ಲ.
ಇದು ಅವಂಗ ತಿಳಿದಿಲ್ಲ.
ಹಾ ಹಾ ಹಾ.
ಸದ್ದ ನೋಡ್ರಿ, ಮನಿ ಒಳಗ ಸಣ್ಣ ಮಕ್ಕಳು ಇರ್ತಾವ.
ಹಾ.
ಮಕ್ಕಳ ನೆತ್ತಿ ಅಳ್ಳಿರ್ತೈತಿ.
ಹಾ.
ಪಳ್ಳಿರ್ತೈತಿ ಎಲ್ಲ ನೆತ್ತಿ ಅದ.
ಅವಾಗ?
ಎಟ್ಟು ಎಣ್ಣೆ ಉಣಸ್ತಿ ಅಟ್ಟು ಎಣ್ಣೆ ಉಣ್ಲಾಕ್ ಚಾಲೂ ಮಾಡ್ತೈತಿ.
ಹೌದು.
ಅದ ನೆತ್ತಿದಿಂದ ಬಂದ ಜೀವ ಕೂಡಿರ್ತೈತಿ.
ಆ ದ್ವಾರಕ
ಜೀವ ಕೂಡೈತಿ ಅನಾಟ್ಲೆ ಆ ದ್ವಾರಕ್ಕ ಪೂಜೆ ಆಗತೈತಿ.
ಹಾ ಹಾ.
ಅನಾಟ್ಲೆ ಹೆಣ್ಮಕ್ಳ ನೆತ್ತಿ ಒಳಗ ಕುಂಕುಮ ಇಡ್ತಾರ.
ಇವ್ ಗಂಡ ಹತ್ತ ಬಂದಾನ.
ಇವ್ ಗಂಡತ್ ಬಂದಾನ್ರಿ ಅದಕ್ ಸುದ್ದಿ.
ಹಾ ಹಾ.
ಇದು ನೆತ್ತಿ ಪೂಜೆ ಅದಾತ.
ಆತ.
ಇನ್ನ ತುರಿಬಿನ್ಯಾಗ ಯಾಕೆ ಹೂ ಹಾಕ್ತೀರಿ?
ಅಲ್ಲಿ ಅವ ಗಂಡದಾನತ್ತ.
ಅಲ್ಲಿ ಯಾವ ಗಂಡದಾನು ಅಂತ ಕೇಳ್ತಾನವ.
ಹಾ ಹಾ.
ಆ ಕುಂಕುಮ ಇಟ್ಟದ ಸುದ್ದಿ, ಆ ಹೂ ಹಾಕಿದೀವಲ್ಲ ಅದ್ರ ಸುದ್ದಿ ನಮ್ಮ ಹಿಡ್ಕೊಂಡು ಬಂದಿಲ್ಲ ಅದ. ಅದು ತಳ ನಿನ್ ಹಿಡ್ಕೊಂಡು ಬಂದೈತಿ ಅದ್ ದಗದ.
ಯಾವಾಗ ಬಂದೈತಿ? ಹಾ, ನಿನ್ ಹಿಡ್ಕೊಂಡ್ ಬಂದೈತಿ ಅದ.
ಹೆಂಗ?
ಹೆಂಗ?
ಒಂದಾನೊಂದು ಟೈಮ್ದೊಳಗ ಸತ್ಯಭಾಮ ಇದ್ದಕ್ಕೆ ಶಕ್ತಿ ಪೂಜೆ ಇಟ್ಟಿಳ ಮನ್ಯಾಗ.
ಮನ್ಯಾಗ. ಹಾ.
ಶಕ್ತಿ ಪೂಜೆ ಇಟ್ಟಾಗ ಗಣಸರಿಗೆ ಹೋಗ್ಲಕ್ಕ ಕಲಾವಿದ್ದಿದ್ದಿಲ್ಲ.
ಹಾ ಹಾ. ಗಂಡಸರು ಹೋಗ್ತಿದ್ದಿಲ್ಲ ಅಲ್ಲಿ.
ಒಟ್ಟ ಹೋಗ್ಲಕ್ಕ ಕಲಾವಿದ್ದಿದ್ದಿಲ್ಲ. ಕೃಷ್ಣ ನಿಂತು ವಿಚಾರ ಮಾಡಿದ.
ಏನತ್ತ?
ಗಣಸರೇ ಒಟ್ಟ ಹೋಗಂಗಿಲ್ಲ, ನಾರೇ ಹೋಗಬೇಕಾಗೈತಿ ಸತ್ಯಭಾಮನ ಕಡೆ.
ನಾರೇ ಹೋಗ್ಬೇಕಾಗೈತಿ. ಹಾ ಹಾ.
ಹೆಂಗ ಮಾಡ್ಲತ್ತ ವಿಚಾರ ಮಾಡಿದ.
ಅವಾಗ ಏನ್ ಮಾಡಿದ?
ಅವಾಗ ಒಂದು ವಿಚಾರ ತೆಗೆದ ತನ್ನ ಮನದಾಗ.
ಏನತ್ತ?
ಗಣಸರ ಅಟ್ಟ ಹೋಗ್ಲಕ್ಕ ಕಲಾವಿಲ್ಲ, ಹೆಂಗಸರು ಹೋಗ್ಲಕ್ಕ ಕಲಾವೈತಿಲ್ಲ, ನಾನಾ ಒಂದು ಸೀರೆ ಉಟ್ಟ್ಯಾಕ ಹೋಗಬಾರ್ದು ಆಕಿ ಕಡೆ ಅಂದ.
ಹಾ. ಸೀರೆ ಬೇಕಾನ?
ಸಾಕ್ಷಾತ್ ನಿನ್ನ ಕೃಷ್ಣ ಪರಮಾತ್ಮ ಸೀರೆ ಉಟ್ಟ.
ಕೊರವಂಜಿ ಆದ.
ಕೊರವಂಜಾದ ಸೀರೆ ಉಟ್ಟ ಉಡುವಲಕ್ಕ ಬಿಡು.
ಹಾ.
ಕೈಯಾಗ ಒಂದು ಸುದರ್ಶನ ಚಕ್ರ ಇರ್ತಿತ್ತು ಕೃಷ್ಣನ ಕೈಯಾಗ.
ಹೌದ್ ಮತ್ತ. ಹಾ.
ಕೃಷ್ಣನ ಕೈಯಾಗ ಸುದರ್ಶನ ಚಕ್ರ ಇರ್ತಿತ್ತು.
ಹಾ.
ಆ ಚಕ್ರ ಹಿಡ್ಕೊಂಡು ಹೋದಂದ್ರ ಸತ್ಯಭಾಮಿ ಕಂಡು ಹಿಡಿತಿಳಿ ಇವ್ ನನ್ನ ಗಂಡದಾನ ಅಂತ ಹೇಳಿ.
ಅದನ್ನ ಇಡ್ಲಾಕ ಆಗಿಲ್ಲ.
ಅದನ್ನ ಇಡ್ಲಾಕ ಜಾಗ ಸಿಗುವ ತೆಗಿತ್ತು ಕೃಷ್ಣ ಪರಮಾತ್ಮಾಗ.
ಎಲ್ಲಿಟ್ಟ?
ವಿಚಾರ ಮಾಡಿದ.
ಹಾ.
ಸೀರೆ ಉಟ್ಟಾನೆ ಅಂದ್ರ ಕೂದಲು ಕಮ್ಮಿ ಆದ್ರ ಅದನ್ನು ಕಂಡು ಹಿಡಿತಾಳ ನನ್ನ ಹೆಂಡತಿ.
ಹಾ ಹಾ
ಇನ್ನು ಬೇಡ ಬೇಡ ಅಂದ ಜಡಿ ಬಿಟ್ಟ, ಜಡಿ ಬಿಟ್ಟ, ಜಡಿ ಬಿಟ್ಟವನ ಹಿಂದ ಯಾವ ಕೂದಲ ತಿರುವಿ ತುರ್ಬಾ ಕಟ್ಟಿದ, ತುರ್ಬಾ ಕಟ್ಟಿದ.
ಬಿಟ್ಟ ತುರ್ಬ ಕಟ್ಟಿ
ಮತ್ತು ಚಕ್ರ ಇಡ್ಲಾಕ ಒಂದು ಜಾಗ ಬೇಕಾಗಿತ್ತಲ್ಲ, ಆ ಚಕ್ರ ಏನ್ ಮಾಡ್ದ, ತುರ್ಬಾ ಕಟ್ಟಿ ತುರ್ಬಿಗೆ ಸಿಗಿಸಿ ಬಿಟ್ಟು ಹಿಂದ ಹಿಂದ ಕಾಣಲಕ್ಕ ಐತದ ಚಕ್ರ ಕಾಣ್ಲಕ್ಕ ಐತ.
ಅದನ್ನ ಹೋದ. ಹಾ, ಹಿಂದೆ ಕಾಣ್ಲಾಕೈತೆ ಚಕ್ರ.
ಅವಾಗ ಒಂದು ವಿಚಾರ ಮಾಡಿದ, ತುರ್ಬಾರೆ ಕಟ್ಟಿನಿ ಚಕ್ರಾರೆ ಹಾಕಿನಿ, ನೀನು ಹಂಗ ಹೋದ್ನಿ ಅಂದ್ರ ಮತ್ತೆ ಕೂನ ಹಿಡಿತಾಳಕಿ ನಾನೇನ,
ಏನ್ ಮಾಡಿದ ಹಿಂದೆ?
ಚಕ್ರ ಕೋನ ಹಿಡಿತಾಳ.
ಚಕ್ರ ಕೂನ ಹಿಡಿತಾಳ.
ಅವಾಗ ಏನ್ ಮಾಡಿದ?
ಚಕ್ರ ಕಾಣಿತಂದ್ರ ಇವನ ಕೃಷ್ಣದ ಕಂಡು ಹಿಡಿತಾಳು.
ಹಾ ಹಾ
ಏನ ಬ್ಯಾಡ ತಿಳ್ಕೊಂಡ ಒಂದ್ ಮಳ ಮಾಲಿ ತಗೊಂಡ ಚಕ್ರ ಮುಚ್ಚಲಾಕ ಅದನ್ನ ಹೂವಿಂದ ತುರ್ಬಿಗೆ ಸುತ್ತ ಹೊಡೆದ ಬಿಟ್ಟ.
ನೀವು ಗಾಂಡತ್ ಬಂದ
ಇವ ಗಾಂಡತ್ ಬಂದಾನ, ಅಲ್ಲಿ ಗಾಂಡಗ ಪೂಜೆ ಆಗಂಗಿಲ್ಲ, ಚಕ್ರ ಮುಚ್ಚತೈತಿ, ಅಲ್ಲಿ ಚಕ್ರಕ್ಕೆ ಪೂಜೆ ಆಗತೈತಿ.
ಚಕ್ರಕ್ಕೆ ಪೂಜೆ ಆಗೈತಿ. ಹಾ ಹಾ
ಅದಕ್ಕ ಈಗೆಲ್ಲ ಹೆಣ್ಮಕ್ಳು ಏನ್ ಮಾಡ್ತಾರು, ತುರ್ಬ ಹಾಕಿ ತುರುಬಿನ ಸುತ್ತೆಲ್ಲ ಹೂ ಹಾಕ್ತಾರು.
ಹಾ
ಮತ್ತ ಈಗ ಹೆಣ್ಮಕ್ಳ ತುರುಬಿ ಹೂ ಹಾಕ್ತಾರು, ಗಂಡ ಯಾವ್ದನತ್ತ ನನಗೆ ಕೇಳಿ.
ಹಾ ಹಾ
ಹಾ, ನಿಮ್ಮ ಕೃಷ್ಣ ಪರಮಾತ್ಮ ಇವನು ತುರುಬಿ ಹೂ ಹಾಕಿದ್ಲ, ಮತ್ತೆ ಇವಂಗ ಯಾವ ಗಂಡಿದ್ದ ಅಲ್ಲಿ?
ಹಾ ಅವನ ಗಂಡ ಗೊತ್ತಿಲ್ಲ ಇವಂಗ.
ಹಾ,
ಬೇಕಾದ್ರೆ ಇವನ ಗಂಡ ಯಾವ್ದಾನ ಹೇಳ್ತಾನ.
ಡಪ್ಪ ಬಾರ್ಸವನ ಗಂಡ.
ಏ ಲಕ್ಷ್ಮಣ, ಚಕ್ರ ಪೂಜೆ ಆಗ್ತತಿ, ಚಕ್ರ ಮುಚ್ಚು ಸಂಬಂಧ ಹೂ ಹಾಕ್ಯಾರ ಅಲ್ಲಿ.
ಹಾ ಹಾಕ್ಯಾರ,
ಅದಕ್ಕ ಅದ ಆಕಾರದ ನೋಡಿ ಈಗ ಸದ್ದ ದೊಡ್ಡ ದೊಡ್ಡ ಸ್ಟೇಷನರಿ ಅಂಗಡಿಯಾಗ ಆಗ್ಲಿ, ದೊಡ್ಡ ದೊಡ್ಡ ಸಂತ್ಯಾಗ ಆಗ್ಲಿ, ಈಗ ಹೆಣ್ಮಕ್ಳ ಬೋವತ್ ಹಾಕ್ತಾರ ಗೊತ್ತೈತೇನು, ಗೋಲಾಕಾರ ಇರ್ತೈತಿ ಅದು,
ನಮಗ್ ತಿಳಿಯಂಗಿಲ್ಲ ಅದು.
ಹಾ ಐತಿರ್ಲ ರೀ
ನಾವು ಬಾವು ಅಂದ್ರೆ ಅಂಜಿಕೆ ಬರ್ತೈತಿ, ಅದಕ್ಕತ್ತೀವಿ ನಾವು.
ಗೋಲಾಕಾರ ರಬ್ಬರ್ ಇರ್ತೈತಿ, ಗೋಲಾಕಾರ ಹಿಗ್ಗೋದು ಬವ್ವ, ಅದನ್ನ ಹಾಕತ್ತಾರ.
ಹಾ
ಯಾಕದ ಚಕ್ರ ಆಕಾರ ಐತಿ ಅಲ್ಲಿ ಹಂಗ ಹಾಕಿ ಬಿಡ್ತಾರ. ಅದ ಹಂಗ ಉಳ್ಕೋತ ಬಂದೈತಿ, ಅಲ್ಲಿ ಯಾವ ಗಂಡದಾನತ್ತಿಲ್ಲ.
ಹಾಕಿಬೇಕಾಗೈತಿ. ಹಾ, ಏನಾದ್ರ ಹೆಣ್ಮಕ್ಳು. ಹಾ
ನಿನ್ನ ಪ್ರಶ್ನೆ ಉತ್ತರ ಬಿಡುಗಡೆ.
ಮತ್ತ ಕೊಳ್ಳಾಗ ತಾಳಿ ಅವಂದ ಅತ್ತ, ಕಾಲುಂಗ್ರ ಅವನು ಅತ್ತ, ಬಳಿ ಅವನು ಅತ್ತ, ನತ್ ಸಹಿತ ಅವಂದ ಅತ್ತ ಮುಗಿನ್ಯಾಗ
ಹಾ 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 ಎಲ್ಲ ಇವನು ಅದಾವ ಹೇಳ್ತಾನ್ರೆ. ಕೊಳ್ಳಾಗ ತಾಳಿ ನಂದೈತಿ, ಕಾಲುಂಗ್ರ ನಂದೈತಿ ಅಂತ ಹೇಳ್ತಿ.
ಹೇಳ್ತಾನ.
ಏ ಕೊಳ್ಳಾಗ ತಾಳಿ ಕಟ್ಟಬಾ ಅಂತ ಹೇಳಿ ನನ್ನ ಕೈಕಾಲು ವರ್ಷಾಡಿ ನನ್ನ ಮನ್ಯಾಗ ಹತ್ತಾನೇನ?
ಇಲ್ಲ
ಕಾಲ ಕಾಲುಂಗ್ರ ಹಾಕಬಾ ಅತ್ತ ನೀವು, ಏನ ಬಳೆ ಹಾಕಬಾರೋ ಅಂತ ಹೇಳಿ ಹತ್ತ ನೀವು.
ಇಲ್ಲ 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 ಏನಿಲ್ಲ,
ನಿನಗ ಕೊಳೆಮೆ ಬಿದ್ದ ನೀನಾಗೆ ಬಂದ್ ಹಾಕಬೇಕಾಗ್ಯದು ಅದು.
ಕೊಳೆ ಬಿದ್ದು ಹಾಕಿಲ್ಲ ಅವ, ಒಳಗೆ ಗುಲ್ಗುಚ್ಚಿ ಆಗೋಣ ಹಾಕ್ಯಾನ, ಸುಮ್ ಕೊಂಡ್ರು ಕೊಟ್ಟಿಲ್ಲ ಅದ.
ಮೂರು ಮಂದಿಗೆ
ಅದ ಹಂಗಲ್ರಿಪ್ಪ, ಸುಮ್ಮ ಕೊಂಡ್ರು ಗುಡಂಗಿಲ್ಲ.
ಹಾ
ಅದು ಉಪ್ಪು ಉಂಡ ಶರೀರ ಒಳಗುಲ್ಗುಚ್ಚಿ ಮಾಡಕ್ ಚಾಲು ಮಾಡ್ತದ.
ಹಾ ಹಾ
ಮಂದಿ ಮನಿಗೆ ಹನಿಕೆ ಹಾಕಿ ಮಗ ಎಲ್ರೆ ಕಾಗಾಳಿ ತಂದಗಿಂದ ಅಂತೇಳಿ ತಿಳ್ಕೊಂಡ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಕ್ಲೋಸರ್ ಗಾಡಿ ತುಂಬಿಕೊಂಡು ಬುತ್ತಿ ಕಟ್ಕೊಂಡು ನನ್ನ ಮನೆಗೆ ಬಂದ ಬಳಕ ನಾ ಎಸ್ ಅಂದಾಗ ಹೊರಗೆ ಇವಂದು ಎಸ್ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ ಕೇಳಲೆ ಕಣದಾಳ ಬಾಡ್ಕೋ.
ಹಾ ಹಾ ಬಂದ ಇಲ್ಲಾಂದ್ರೆ ಹೋತದ ಬಾಡ್ಕೋ.
ಗೊತ್ತೈತಿರಿ.
ಒಮ್ಮೆ
ಹಾ
ಅನ್ನಂಗಿಲ್ಲ ಅದನ್ನ.
ಇರ್ಲಿ ಇರ್ಲಿ.
ಯಾಕಂದ್ರೆ ಹಂಗೇನು ಮಾತಾಡ್ಲಕ್ ಹೋಗಬೇಡ, ನಮ್ಮ ಬಾಯನ್ನ ಮನ್ಯಾಗ ಬಿಟ್ಟು ಬಂದಿಲ್ಲ.
ಹಾ ಇರ್ಲ.
ನೀವು ಅದನ್ನ ಮಾಡ್ರಿ ಯಾಕ್ರಿ ಅನ್ನೋ ನಾಲಿಗೆನೂ ಅದ, ಯಾಕ ಅನ್ನೋ ನಾಲಿಗೆನೂ ಅದೈತಿ.
ಹಾ, ಮಾತಿನಿಂದ ಏನಾಗ್ತೈತಿ?
ಹಾ, ಅದಕ್ಕ ಮಾತ ಘಾತತಿ, ಮಾತ ಮುತ್ತತಿ, ಮಾತ ಮಾಣಿಕ್ಯತಿ, ಮಾತ ರತ್ನ ಐತಿ. ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದು.
ಅದಕ್ಕ ಎಲ್ಲಾ ನನ್ನಿಂದ ಆಗೈತಿ ಅಂತ ಹೇಳತಿ ಲಕ್ಷ್ಮಣ. ಅದಕ್ಕೆ ಕೇಳ್ತಾರ ನೋಡ. ಬಲ ಬ್ರಹ್ಮ ಎಡ ವಿಷ್ಣು ಇವ್ರಿಬ್ರು ಹುಟ್ಟ್ಯಾರ ತಾಯಿ ಬಗಲಾಗ.
ಇಲ್ಲೇ ತೊಗಲಾಗ.
ಕೂಡಿ ಉಂಡಾರ ಒಂದ ಅಗಲಾಗ.
ಆಕೆ ಕೂಡ.
ಆಕಿ ಕೂಡ.
ಹೌದು.
ಇದನ್ನ ನಾವು ಮಾಡಿಟ್ಟಿಲ್ಲ ಪದ ಇದು ನಮ್ಮ ನಾವು ಇದು ನನ್ನ ಪದ ನಿಮ್ಮ ಪದ ಇವು ಬ್ಯಾರೆ.
ಪುರಾಣ ಯಾನ ಯಾರ ಮನಿದನ?
ಸಾವಳಿಗೆ ಅವ್ರು ಮಾಡಿಟ್ಟಾರ. ಇದನ್ನ ಜವಾಬ ಮಾಡ್ಬೇಕಾದ್ರ ಜೋಡ್ ಕಾಳಜದಾವ್ ಬೇಕು, ಹೊಳ್ಳಿ ಬಂದ್ ಮಾಡ್ಬೇಕಾದ್ರ.
ಹಿರಿ ಸಾವಳಿಗೆ.
ಇದು ಕಾಂಚ ಪೀಚ ಕೆಲಸ ಆಗಂಗಿಲ್ಲ.
ಯಾಕ?